ಜೂನ್ 3ರಂದು ತಮಿಳು ನಟ Kamalhaasan ತಮ್ಮ ಚಿತ್ರ thuglife ಸಿನಿಮಾವನ್ನ ಕರ್ನಾಟಕದಾದ್ಯಂತ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಇದರ ವಿಚಾರಣೆ ಬಳಿಕ ಹೈಕೋರ್ಟ್ ನಟನನ್ನ ಹಿಗ್ಗಾಮುಗ್ಗಾ ಜಾಡಿಸಿ ಚಿತ್ರದ ರಿಲೀಸ್ಗೆ ತಡೆಯನ್ನ ಹೇರಿತ್ತು. ಇದೀಗ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು, ಇದೀಗ ಸುಪ್ರೀಂ ಕೋರ್ಟ್ ನಟನ ಪರ ಆದೇಶವನ್ನ ಹೊರಡಿಸಿದೆ. ಇಂದು ಅರ್ಜಿಯ ವಿಚಾರಣೆ ನಡೆಸಿರುವಂತಹ ಸುಪ್ರೀಂ ಕೋರ್ಟ್ ಚಿತ್ರದ ಬಿಡುಗಡೆಯನ್ನ ತಡೆಯುವುದು ಸರಿಯಲ್ಲ, ಈ ನೆಲದ ನ್ಯಾಯವನ್ನ ಎತ್ತಿ ಹಿಡಿಯುವುದು ಮುಖ್ಯ, ಜೊತೆಗೆ ನಟ ಕ್ಷಮೆಯನ್ನ ಯಾಚಿಸಬೇಕು ಅಂತ ಹೇಳಿ ಒತ್ತಡವನ್ನ ಹೇರುವುದು ಕೂಡ ಸರಿಯಲ್ಲ. ಯಾರೆಲ್ಲ ಚಿತ್ರವನ್ನ ವೀಕ್ಷಿಸಬೇಕು ಅವರು ಹೋಗಿ ವೀಕ್ಷಣೆ ಮಾಡಬಹುದು, ಯಾರೆಲ್ಲ ಚಿತ್ರವನ್ನ ವೀಕ್ಷಿಸಬೇಕು ಅಂದ್ಕೊಂಡಿದ್ದೀರಿ ಅವರು ಹೋಗಿ ಮುಕ್ತವಾಗಿ ವೀಕ್ಷಿಸಬಹುದು, ಜೊತೆಗೆ ಯಾರಿಗೆಲ್ಲ ಇಷ್ಟ ಇಲ್ಲ ಅವರು ವೀಕ್ಷಿಸೋದು ಬೇಡ ಅಂತ ಹೇಳಿ ಇದೀಗ ಜಸ್ಟಿಸ್ ಮನಮೋಹನ್ ಮತ್ತು ಭುಯನ್ ಅವರನ್ನೊಳಗೊಂಡ ಪೀಠವು ಆದೇಶವನ್ನ ಹೊರಡಿಸಿದೆ. ಜನರು ಬಂದು ಘೇರಾವ್ ಕೂಗ್ತೇವೆ, ಜೊತೆಗೆ ಸಿನಿಮಾ ಬಿಡುಗಡೆಯಾದಲ್ಲಿ ಸಿನಿಮಾ ಮಂದಿರಕ್ಕೆ ಬೆಂಕಿ ಇಡ್ತೇವೆ ಅಂತೆಲ್ಲ ಹೇಳಿರೋದಕ್ಕೆ ಸಿನಿಮಾ ಬಿಡುಗಡೆಗೆ ತಡೆ ಹೇರುವುದು ಎಷ್ಟು ಸರಿ? ಈ ಕಾರಣಕ್ಕೆ ಸಿನಿಮಾ ಬಿಡುಗಡೆಗೆ ತಡೆ ಹೇರಬಾರ್ದು, ಜೊತೆಗೆ CBFC certificate ಸಿಕ್ಕ ಬಳಿಕ ಚಿತ್ರಕ್ಕೆ ತಡೆ ಹೇರುವುದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಯನ್ನ ಮುಂದಿಟ್ಟಿದೆ. ಆ ಮೂಲಕ ಕರ್ನಾಟಕದಲ್ಲಿ ಕಮಲ್ ನಟನೆಯ thuglife ಸಿನಿಮಾಗೆ ಅನುಮತಿ ದೊರೆತಿದೆ. ಇನ್ನು ಕನ್ನಡ ಭಾಷೆ ಕುರಿತಂತೆ ನಟ Kamalhaasan ಅವರು ಹೇಳಿರುವಂತಹ ಹೇಳಿಕೆಗೆ ನಟನ ಮೇಲೆ ಕ್ಷಮೆ ಯಾಚಿಸಲು ಒತ್ತಡವನ್ನ ಹೇರುವುದು ಕರ್ನಾಟಕ ಹೈಕೋರ್ಟ್ಗೆ ಇದರ ಬಗ್ಗೆ ಯಾವುದೇ ಹಕ್ಕಿಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಸದ್ಯ ಅರ್ಜಿ ವಿಚಾರಣೆಯನ್ನ ಗುರುವಾರಕ್ಕೆ ಮುಂದೂಡಲಾಗಿದೆ.